ಅಲ್ಲ ಇವ್ರೆ ಆ ಕೇಸ್ ರಿಜಿಸ್ಟರ್ ಮಾಡ್ಸಕ್ ಒಂದ್ ರಿಟ್ ಪಿಟಿಷನ್ ಹಾಕ್ಬೇಕಾಗ್ ಬಂತು ಹಂಗಿದೆ ನಮ್ ಪೊಲೀಸಿಂಗು ಅದೇ ಅಲ್ವಾ ದೀಕ್ಷಿತ್ ಸಾಹೇಬ್ರ ಆಡ್ರು ಮತ್ತೆ ಪೊಲೀಸ್ನವರ ನಿಷ್ಕ್ರಿಯತೆಗೋಸ್ಕರ ನೊಂದಂತ ವ್ಯಕ್ತಿ ಹೈಕೋರ್ಟ್ಗೆ ಬಂದು ಮ್ಯಾಂಡಮಸ್ ಕೇಳಿ ಸಾಹೇಬರು ಮ್ಯಾಂಡಮಸ್ ಅಲ್ವ ಮಾಡದ್ಮೇಲೆ ಎಫ್ಐಆರ್ ರಿಜಿಸ್ಟರ್ ಆಗಿರೋದು ಇಲ್ದೇ ಮುಚ್ಚಾಕ್ ಬಿಡ್ತಿದ್ರು ಪೊಲೀಸ್ನವರು ನೀವು ಹೋಗಿ ಸರೆಂಡರ್ ಆಗಿ ತ್ರೀ ನಾಟ್ ಟೂ ಕೇಸ್ ಏನು ಮಾಡಕ್ ಬರೋದಿಲ್ಲ ನೋಡಿ ನೀವೇ ಕೇಸ್ ರಿಜಿಸ್ಟರ್ ಮಾಡಿಲ್ಲ ಹೈಕೋರ್ಟ್ನವ್ರು ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದರೆ ಪೊಲೀಸಿಂಗ್ ಇಸ್ ವೆರಿ ಬ್ಯಾಡ್ ಎಲ್ಲೋಯ್ತು ಲಲಿತ್ ಕುಮಾರಿ ಕಾಗ್ನೈಸಬಲ್ ಅಫೆನ್ಸ್ ಆಗಿದೆ ಒಂದ್ ಹೆಣ ಸಿಕ್ಕಿದೆ ಪೊಲೀಸ್ನ ರಿಜಿಸ್ಟರ್ ಮಾಡ್ಬೇಡುವ ಕೇಸು ಮತ್ತೆ ತಮಾಷೆ ಮಾಡ್ತಾರೆ ಅಂತ ನೋಡಿ ಹೋಮ್ ಡಿಪಾರ್ಟ್ಮೆಂಟ್ ಏನಕ್ಕಿರ್ಬೇಕು ಮತ್ತೆ ಅಷ್ಟೊಂದ್ ಜನ ಲಲಿತ್ ಕುಮಾರಿ ಕೇಸ್ ಇಲ್ವಾ ಕಾಗ್ನೈಸಬಲ್ ಅಫೆನ್ಸ್ ಅಲ್ವಾ ವಾಸ್ ಇಟ್ ನಾಟ್ ಇಸ್ ಡ್ಯೂಟಿ ಸರ್ಕಾರಿ ತರಫಿ ಯಾವನ್ನು ಹೆಡ್ ಕಾನ್ಸ್ಟೇಬಲ್ ಕೈನಲ್ಲಿ ಹಾಕ್ಸ್ಕೋಬೇಕಾಗಿತ್ತು ಅಂತದ್ರಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಯ್ತು ಅಂತಂದ್ರೆ ಕೇಸ್ ರಿಜಿಸ್ಟರ್ ಮಾಡಲ್ಲ ಅಂತಾರೆ ಅವರು ಹೈಕೋರ್ಟ್ಗೆ ಬರಬೇಕು ರೀ ಪಿಟಿಷನ್ ಹಾಕ್ಬೇಕು ಏನ್ ನಡೀತಿದೆ ಇಲ್ಲಿ ರೂಲ್ ಆಫ್ ಲಾ ಹೋಯ್ತು ಬೇಡದೆ ಇರೋ ಅಲ್ಲಿ ಕೇಳಿ ರಿಜಿಸ್ಟರ್ ಮಾಡಕ್ ಮುಂಚೆ ಕೇಸ್ ರಿಜಿಸ್ಟರ್ ಮಾಡಕ್ ಮುಂಚೆ ಅರೆಸ್ಟ್ ಮಾಡ್ತಾನೆ ಬನ್ನಿ ಪೊಲೀಸ್ ನಡ್ಕೊಂಡ್ ಬರ್ತಾನೆ ಲಾಯರ್ ಲಾಯರ್ನ ಊಟ ಮಾಡ್ತಾ ಕೂತಿದ್ದಲ್ಲಿ ಎಳ್ಕೊಂಡ್ ಬರ್ತಾನೆ ಮೂರು ಲಕ್ಷ ರೂಪಾಯಿ ದಂಡ ಹಾಕ್ಸ್ಕೊಂಡಿದ್ರಿ ಸರ್ಕಾರದವರು ಇಲ್ಲಿ ಕೇಸ್ ರಿಜಿಸ್ಟರ್ ಮಾಡಪ್ಪ ನಾ ಸತ್ತೋ ಬಿಟ್ಟಿದ್ದಾರೆ ನನ್ನ ಗಂಡ ನನ್ನ ಇದು ಅಂತಂದ್ರೆ ಮಾಡೋದಿಲ್ಲ ಅದಕ್ಕೊಂದು ರಿಟ್ ಪಿಟಿಷನ್ ಅದಕ್ಕೊಂದು ಮ್ಯಾಂಡಮಸ್ ಅದಕ್ಕೊಬ್ಬ ಗವರ್ಮೆಂಟ್ ಲಿಡ್ರು ಇಲ್ಲ ಎಲ್ಲ ಮಾಡ್ತೀವಿ ಅಂತ ಇದೆಲ್ಲ ಎಲ್ಲಿಂದ ಬಂತು ನಂಗೆ ಅರ್ಥನೇ ಆಗಲ್ಲ ಅದ್ರಲ್ಲಿ ಇವ್ರ ಆಂಟ್ರಿಸಲು ವಾಟ್ ಇಸ್ ದಿಸ್ ಮಂಜನಾ ಸರೆಂಡರ್ ಆಗಿ ಹಳೆ ಕೇಸು ಏನು ಇಷ್ಟು ದಿನದ ಮೇಲೆ ರಿಕವರಿ ಇರೋದಿಲ್ಲ ಇನ್ಕ್ವೆಸ್ಟ್ ಕಿನ್ಕ್ವೆಸ್ಟ್ ಎಲ್ಲ ಆಗೋಗಿದೆ ಏನೋ ಮಾಡಿದ್ದಾರೆ ಅವರು ನೋಡಿ ಅದೇನ್ ಬೇಕೋ ಮುಂದಕ್ಕೆ ಮಾಡ್ಕೊಳ್ಳಿ ಫೋರ್ ತರ್ಟಿ ನೈನ್ ಬನ್ನಿ ಅವಾಗ ನೋಡೋಣ ಅದ್ ಬೇರೆ ಪ್ರಶ್ನೆ ಇದು ಫೋರ್ ತರ್ಟಿ ಏಟ್ ಹಾಕೊಂಡು ತ್ರೀ ಟು ಕೇಸ್ ನಗಡೆ ಅದು ಕೋರ್ಟ್ ಬಂದು ರಿಜಿಸ್ಟರ್ ಆಗಿರೋ ಕೇಸಲ್ಲಿ ಡಿಲೇ ಎಫ್ ಆರ್ ಅಂದ್ರೆ ಮಾಡಿಲ್ಲ ಪೊಲೀಸ್ ಅಂತ ಹೈಕೋರ್ಟ್ ಬಂದಿರೋದು ಸುಮ್ನೆ ಹಿಂಗ್ ತೆಗ್ದಿದ ತಕ್ಷಣ ಎಲ್ಲ ಪುರಾಣ ಹಿಂಗ ಹೇಳ್ತಾರಲ್ಲ ಇವರು ನನ್ಗಿನ್ ಚೆನ್ನಾಗಿ ಅಂತ ನಿಮ್ಗೆ ಮಂಜುನಾಥ್ ದಿಸ್ ಫೈವ್ ಫೋರ್ ಫೈವ್ ಫೋರ್ ಅವತ್ತು ತಗೊಂಡ್ ಬಂದ್ಬಿಡಿ ಒಂದ್ ಮಾತ್ ಅವೇಟಿಂಗ್ ಸರ್ವಿಸ್ ಆಫ್ ನೋಟಿಸ್ ಟು ಆರ್ ಟು ನೆಕ್ಸ್ಟ್ ಕೇಸ್ ಅಮ್ಮ ಯಾಕಮ್ಮ ಹ್ಮ್ ಏನ್ ಅಫೆನ್ಸ್ ಸಿಕ್ಸ್ಟಿ ಏಟು ಫೋರ್ ಸಿಕ್ಸ್ಟಿ ನೈನ್ ಫೋರ್ ಸೆವೆಂಟಿ ಯಾರಿಗೋ ಟೋಪಿ ಹಾಕಲಾಗಿದೆ ಯಾರು ಟೋಪಿ ಹಾಕಿದಿರಿ ಏನ್ ಚೀಟಿಂಗು ಫೋರ್ಜರಿ ಕೌನ್ಸಿಲ್ ಫಾರ್ ಪಿಟೀನರ್ಷಪ್ರಾಶನ ಆದ್ಮೇಲೆ ಸ್ಟಮಕ್ ವಾಶ್ ಆಗಿದೆ ಅಂದೆ ಅದ್ರ ರೆಸಿಡ್ಯೂನಲ್ಲಿ ಏನ್ ಸಿಕ್ತು ಕೆಮಿಕಲ್ ಪೊಟ್ಯಾಷಿಯಮ್ ಸೋಡಿಯಮು ಏನೋ ಒಂದ್ ಸಿಕ್ತು ಬಿಡಿ ಸರ್ ವಿಷ ವಿಷ ಅಷ್ಟೇ ಅದಕ್ಕೆ ಇನ್ನೊಂದಿನ ಹೇಳ್ಬೇಕಲ್ಲ ಇವತ್ ಟೈಮ್ ಇಲ್ಲ ಯಾವ ವಿಷ ತಗೊಂಡ್ರೆ ಒಳಗಡೆ ಯಾವ ಭಾಗ ಕಾಣತ್ತೆ ಬಂದಿರೋ ಸ್ಟಮಕ್ ವಾಶಗಳಿಂದ ಯಾವ ವಿಷ ಅಂತ ಹೇಳ್ಬೋದು ಬರೇ ವಾಸನೆ ಮತ್ತು ಬಣ್ಣದಿಂದ ಗೊತ್ತಾಯ್ತಲ್ಲ ಅಲ್ಲ ತಿಳ್ಕೊಬೇಕಪ್ಪ ಇದೇನ್ರೀ ಅದು ಪಿಕ್ಚರ್ ಹೇಳದ್ ಕತೆ ಪಡೆದ್ಬಿಡಿದೆ ನಾನು ವಿಷಾ ಕುಡಿದ್ಮೇಲೆ ಅವಳೇ ಹೋಗಿ ವಿಷಾ ಅಂತ ಗೊತ್ತಾಗಿ ಅದನ್ನೆಲ್ಲ ತಾನೇ ವಾಂತಿ ಮಾಡ್ಕೊಂಡು ಮಕ್ಕಳನ್ನ ಕರ್ಕೊಂಡು ಏನೋ ವ್ಯವಸ್ಥೆ ಮಾಡಿ ಎಲ್ಲ ಬೆಳೆ ನೋಡಿದ್ರೆ ಎಲ್ಲ ಇದು ಯಾವುದೋ ಹತ್ತರ ಕೇಸ್ ಅಂತಾನೆ ಕಾಣುತ್ತೆ ಟೀಚರ್ ನೋಡಿ ಬರ್ದಿರಂತ ಎಲ್ಲರೂ ಹೋಗ್ಕೊಳ್ಳಿ ಬಿಡ್ರಿ ಪೊಲೀಸ್ ಗೆ ಹೋಗಿದಾರ ಇಲ್ಲೋ ಇಲ್ಲ ನೀವೇ ಹೇಳ್ತೀರಾ ಅಲ್ಲ ನಾನು ಹೇಳ ಆರ್ಡರ್ ನಾನು ತಾನೇ ಡಿಕ್ಟೇಟ್ ಮಾಡಬೇಕು ಮತ್ತು ಬಿಡಿ ಇವಳು ಅತ್ತೆ ಹೋಗ್ಲಿ ಬಿಡಿ निम्नलिखित बनले एनको खेल कोली परकोली आरसी पवन एचके अनलाणा सीजीपी सेक्शन इंटरसेक्शन 438 सीआरपीसी विद फॉलोइंग प्रेयर थ्री फैक्ट्स अपॉन द कंप्लेंट लॉडेड बाय कविता वाइफ ऑफ लोकेश रोडूर पुलिस रजिस्टर्ड अ इन क्राइम नंबर 5/2023 2023 फॉर द ऑफेंस पनिशेबल अंडर सेक्शन 498 ए First, read with section 34 IPC against yes. two persons, namely Lokesha and Jankama. Uh, first, the gist of the complaint, governments reveal that the complainant was married to the first accused, Lokesha, and sufficient amount of dowry was given at the time of marriage. मुसलापुरा नुछा, ना मुसला मसलापुरा मुसलापुरा द हटे मैरिड रस्ते साथ को बिल्कुल इंग्लैंड बड़ा इतना मैरिड तो उस आफ्टर द मैरिज टू गर्ल चाइल्ड आर बारंट टू द कपल इन द मैरिज एंड इन एंटीस्पेशन ऑफ है मेल चाइल्ड का माँ दरअसल हरासमेंट तो द कंप्लेनेंट बाय द By her husband and the present petitioner was instigating the first accused to physically and mentally harass the complainant. First up, when the matter stood thus, on 10 1 2023 20, at about 2 p.m. First accused and the present petitioner with an intention to take away the life of the complainant, forcibly made her to consume poison and she raised alarm for help and at that juncture the petitioner went out of the house locking the house from outside and somehow the complainant escaped from the house and uh, brought the complaint police are investigating after registering case, are investigating the matter first hmm. investigating the matter first in the meantime the petitioner approached the district court for grant of anticipatory bail which was turned down by the district judge by order dated 8 february 2023 semis number 67 of 23 thereafter petitioner is before this court <laughs> for the petitioner in the position, Contended that the very Complaint government looks itself very artificial and petitioner is innocent of the offences had against her and sought for grant of anticipatory bail. first. Pergantel had a CHGP, opposes the bail grounds. Questa. metal on record meticulously. According to the Complaint government Comma, after the Complaint was forcefully administered Poison Comma, she went to the bathroom and vomited. And thereafter went to the police station along with her children and lodged the complaint. First the complaint. Posted. next para. The police are investigating the matter and the petitioner is not available to the investigation agency. First next para. Uh, investigation agency and as such investigation is crippled. First next para. Uh, directing the petitioner to join the investigation and undergo limited period of ಹೋಗಿ ಹನ್ನೊಂದನೇ ತಾರೀಕು ಹೋಗಿ ಪೊಲೀಸ್ ಸ್ಟೇಷನ್ ಸೇರ್ಕೊಳ್ಳಿ ಅವ್ರೇನ್ ಪ್ರಶ್ನೆ ಕೇಳ್ತದೋ ಕೇಳ್ತಾರೆ ಐದು ಗಂಟೆಗೆ ಬಿಡ್ತಾರೆ ಬಾಂಡ್ ಬರ್ಕೊಡಿ ಒಂದ್ ಲಕ್ಷ ರೂಪಾಯಿಗೆ ದೇವರಾಜ ಎಲ್ಲ ಸಿಗುತ್ತೆ ಊರಲ್ಲಿ ಊರಲ್ಲಿರಲ್ಲ ಅಂತ ಹೇಳಿ ಅಷ್ಟೇ ನಿನ್ ಅಲ್ಲ ನೀವು ಊರಲ್ಲಿ ಇರಲ್ಲ ಅಂತ ಹೇಳಿ ಅಷ್ಟೇ ನಿನ್ ಕಾಪಿ ತಗೊಳಕೆಲ್ಲ ನೀವ್ ಊರಲ್ಲಿರಲ್ಲ ಇಲ್ಲೆಲ್ಲ ನನ್ನಿಂದ ಡಿಲೇ ಆಯ್ತು ಅನ್ನೋದೇನು ಇಲ್ಲ ಕಾಪಿ ಎಲ್ಲ ಸಿಕ್ಕಿ ಹೋಗಿಲ್ದಿರೋರ್ ಇದ್ದಾರೆ ನಾನು ಸಾಯಂಕಾಲ ಐದುವರೆ ಆರು ಆರು ಕಾಲು ಆರೂವರೆ ತನಕ ಕೂತು ಕಾಪಿ ಇಶು ಇದು ಫೇಲ್ ಆರ್ಡರ್ ಸೈನ್ ಮಾಡೋಗಿದ್ದೀನಿ ಬೆಳಗ್ಗೆ ಕೋರ್ಟ್ಗೆ ಬಂದಿದ ತಕ್ಷಣನೇ ಬೇಗ ಬರ್ತಾ ಇದೀನಿ ಸಾಯಂಕಾಲ ಮಾಡಿಟ್ಟಿದ್ದನ್ನ ಬೆಳಗ್ಗೆ ಚೇಂಬರ್ ಬರೋ ಇಲ್ಲಿಂದ ಕೋಟಾಲಿಗೆ ಬರಕ್ ಮುಂಚೆ ಸೈನ್ ಮಾಡ್ಬಿಟ್ಟು ಹೋಗ್ತೀನಿ ಮನೆಗ್ ತಗೊಂಡೋಗಿರ್ತೀನಿ ಆಗಿಲ್ದಿರೋದನ್ನ ಕಲೆಕ್ಷನ್ ಮಾಡ್ಕೊಂಡ್ಬಂದ್ ಕೊಡ್ತೀನಿ ಕೊಟ್ಬಿಟ್ಟು ಬೆಳಗ್ಗೆ ಪ್ರಿಂಟ್ ಅಂತ ಹೇಳ್ತೀನಿ ಯಾರು ಟೈಪ್ ಮಾಡಿದಾರೆ ಕೇಳಲ್ಲ ಇವ್ರಿಗೆ ಟೈಪ್ ಪ್ರಿಂಟ್ ಕೊಡಕ್ ಕೇಳ್ತೀನಿ ಮೂರ್ ಮೂರ್ ಜನ ಪ್ರಿಂಟ್ ತೆಗೊಟ್ತಾರೆ ಇನ್ನೆಷ್ಟೈ ಮಾಡ್ತಾರೆ ಯಾವ್ದು ಇಲ್ಲ ಎಲ್ಲ ರೆಫರೆನ್ಸ್ ಬುಕ್ ಹಾಕ್ಸ್ಬಿಟ್ಟು ಅವತ್ತ ಡೇಟ್ ಇಟ್ಬಿಟ್ಟಿದೀನಿ ಮೂರ್ ಸತಿ ಕೇಳ್ತೀನಿ ಇನ್ಯಾವ್ದಾರು ಸೈನ್ ಮಾಡೋದಿದ್ಯಾ ಅಂತ இல்ல அந்தமேல கொட்டி ஹாக்கண்ட்